Audio Jungle. Audio Jungle.
Hosalli ಗ್ರಾಮದ ಎನ್ಎಸ್ಎಸ್ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಂದ ಸಸಿ ನೆಡುವ ಕಾರ್ಯಕ್ರಮ. ರೋಣ ತಾಲೂಕಿನ ಕೆಎಸ್ಎಸ್ ಮಹಾವಿದ್ಯಾಲಯದ ಎನ್ಎಸ್ಎಸ್ ಘಟಕದ ವಾರ್ಷಿಕ ವಿಶೇಷ ಶಿಬಿರವನ್ನು ಹೊಸಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಎನ್ಎಸ್ಎಸ್ ಶಿಬಿರದ ಆರನೇ ದಿನವಾದ ಇಂದು ಬೆಳಗ್ಗೆ ಶಿಬಿರಾರ್ಥಿಗಳಿಂದ ಹೊಸಳ್ಳಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ರೋಣ ಮತಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಅವರ 78ನೇ ಜನ್ಮ ದಿನದ ನಿಮಿತ್ತವಾಗಿ ಜಿಎಸ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ 78 ಸಸಿಗಳನ್ನು ನೆಡುವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಡಾಕ್ಟರ್ ಪಂಚಯ್ಯ ಆರ್ ಹಿರೇಮಠ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಯುವ ನಾಯಕರಾದ ಅಭಿಷೇಕ್ ನವಲಗುಂದ, ಹೊಸಳ್ಳಿ ಗ್ರಾಮದ ವೇದಮೂರ್ತಿ ಹೇಮಜ್ಜಯ್ಯ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಬಸಮ್ಮ ಸ್ಥಾವರ್ಮಠ, ಬಸಣ್ಣ ಮಾರಣ ಬಸರಿ, ಲಲಿತಾ ಕುರಿ, ಶಾರದಾ ಅಂಗಡಿ ಬಸವರಡ್ಡೇರ್, ಅಂದಪ್ಪ ತಳವಾರ್, ಬಸಣ್ಣ ಪಟ್ಟಣಶೆಟ್ಟಿ, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳಾದ ಡಾಕ್ಟರ್ ಎಸ್ಆರ್ ನದಾಫ್, ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್ ಹಾಗೂ ಉಪನ್ಯಾಸಕರ ವೃಂದದವರು, ಶಿಬಿರಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ವಿ ಸಂಕನಗೌಡ, ರೋಣ.